ಯಾವ ಶಾಸಕರು ಸಹ ಈ ಥರದ ಅನ್ಯಾಯ ಮಾಡಿಲ್ಲ ಗುತ್ತಿಗೆದಾರರಿಗೆ.
ಸರ್, ಚಿನ್ನಪ್ಪನೆಲ್ಲ ಮಡಗಿ ಗಿರುವಿಟ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ವು ಇಷ್ಟು ವರ್ಷ. ಈ ನಮ್ಮ ಶಾಸಕರು ಬಂದ ಮೇಲೆ ತುಂಬ ತೊಂದರೆಯಾಗಿದೆ.
ನಮ್ಗೆ ಜಿ ಎಸ್ ಟಿ ಹಣನೂ ನಮ್ಮ ಮನೆ ಮಿಸಸ್ಗಳಿಗಿಲ್ಲ, ಜೊತೆಗೆ ಅಕ್ಕಿ ತಗೊಳಕ ನಮ್ಗೆ ಕಾರ್ಡು ಇಲ್ಲ. ಇಂಥ ಸರ್ಕಾರ ಬೇಕಾ?
ಈ ಶಾಸಕರು ಸದಸ್ಯತ್ವ ನಮ್ಗೆ ವಜಾ ಆಗಬೇಕು ಮತ್ತು ಏನು ಅಧಿಕಾರಿಗಳಿದ್ದಾರೆ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು.
ತಾಲೂಕಿನ ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ಅನ್ಯಾಯ ಆರೋಪ. ಶಾಸಕ ಅನಿಲ್ ಚಿಕ್ಕಮಾದುಗೆ ಹೈಕೋರ್ಟ್ ನೋಟಿಸ್ ಜಾರಿ. ಎಸ್ ಎಚ್ಡಿಕೋಟೆ ಹಾಗೂ ಸರಗೂರು ತಾಲೂಕಿನ ಎಸ್ಸಿ ಎಸ್ಟಿ ಗುತ್ತಿಗೆದಾರರು ಶಾಸಕ ಅನಿಲ್ ಚಿಕ್ಕಮಾದು ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ತಮಗೆ ಟೆಂಡರ್ ಕಾಮಗಾರಿ ನೀಡದೆ ಖಾಸಗಿ ಸಂಸ್ಥೆಗಳಿಗೆ ಕಾಮಗಾರಿ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಹೈಕೋರ್ಟ್ ಕದ ತಟ್ಟಿದ್ದಾರೆ. ಈ ಸಂಬಂಧ ಹೈಕೋರ್ಟ್ ಶಾಸಕ ಅನಿಲ್ ಚಿಕ್ಕಮಾದುಗೆ ನೋಟಿಸ್ ಜಾರಿ ಮಾಡಿದ್ದು, ಕೋರ್ಟ್ಗೆ ಹಾಜರಾಗುವಂತೆ ಆದೇಶಿಸಿದೆ. ಎಸ್ಸಿ ಎಸ್ಟಿ ಕೋಟಾದಡಿ ಗುತ್ತಿಗೆದಾರರಿಗೆ ಟೆಂಡರ್ ನೀಡದೆ ಮೋಸ, ಖಾಸಗಿ ಸಂಸ್ಥೆಗಳಿಗೆ ಕಾಮಗಾರಿ ನೀಡುತ್ತಿರುವುದಕ್ಕೆ ಆಕ್ರೋಶ. ಎಸ್ಟಿ ಮೀಸಲು ಕ್ಷೇತ್ರದಿಂದ ಎರಡು ಬಾರಿ ಗೆದ್ದಿರುವ ಶಾಸಕ ಅನಿಲ್ ಚಿಕ್ಕಮಾದು ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗಿರುವ ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘದ ಆರೋಪವಾಗಿದೆ. ಈ ಸಂಬಂಧ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ನಿರ್ದೇಶಕ ಕೆಟಿ ಹರೀಶ್, ತಾಲೂಕಿಗೆ ಎಸ್ಸಿ ಎಸ್ಟಿ ಕೋಟಾದಡಿ ಮಂಜೂರಾಗಿರುವ ಗುತ್ತಿಗೆ ಕಾಮಗಾರಿಗಳನ್ನ ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ಶಾಸಕ ಅನಿಲ್ ಚಿಕ್ಕಮಾದು ನೀಡದೆ ನಿರ್ಮಿತಿ ಕೇಂದ್ರ, ಲ್ಯಾಂಡ್ ಆರ್ಮಿ, ಕೆಆರ್ಐಡಿಎಲ್ಗೆ ನೀಡುತ್ತಿದ್ದಾರೆ. ಇದನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ವಿಚಾರಣೆ ನಡೆಸಿದ ನ್ಯಾಯಾಲಯ ಡಿಸೆಂಬರ್ ಹದಿನೈದರಂದು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಜಾರಿ ಮಾಡಿದೆ ಎಂದರು.
ನಾವು ನಿಮ್ಮ ಮಾಧ್ಯಮದಲ್ಲಿ ಒಂದು ಸತಿ ಶಾಸಕರು ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಬಂದಿರತಕ್ಕಂಥ ಅನುದಾನನ ವರ್ಗಾವಣೆ ಮಾಡಿದ್ರು ಕೆ ಆರ್ I D L ನಿರ್ಮಿತಿ ಕೇಂದ್ರ ಇಂಥ ಸಂಸ್ಥೆಗಳಿಗೆ ಅಂತ ವರದಿ ಮಾಡಿದ್ವಿ ನಿಮ್ಮ ಮಾಧ್ಯಮದಲ್ಲೂ ಕೂಡ. ಅದು ಏನಾದರೂ ನಾವು ಹೈಕೋರ್ಟಲ್ಲಿ ಅದನ್ನು ದಾವೆ ಹೂಡಿದಾಗ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಅದನ್ನು ನಾವು ಹೈಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತೀವಿ ನಮ್ಮ ಸಂಘದ ಪರವಾಗಿ. ಅದು ಹದಿನೇಳನೇ ತಾರೀಕು ನಮಗೆ ಒಂದು ಆದೇಶ ಬರ್ತದೆ ಹೈಕೋರ್ಟಿಂದ, ತಡೆಯಾಜ್ಞೆ ಮಾಡಬೇಕು, ಆ ಕಾಮಗಾರಿಗಳನ್ನ ಎಷ್ಟು ಕಾಮಗಾರಿಗಳು ಮಾಡಿದರೆ ಅಷ್ಟಕ್ಕೆ ನಿಲ್ಲಿಸಬೇಕು ಅಂತ ಒಂದು ತಡೆಯಾಜ್ಞೆ ಮಾಡಿ ಮಾನ್ಯ ಹೈಕೋರ್ಟು ನ್ಯಾಯಾಲಯವರು ಅದನ್ನು ಆದೇಶ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ನ್ಯಾಯಾಧೀಶರಾದಂಥ ವಕೀಲರಾದಂಥ ಎಚ್ ಜೆ ಆನಂದ್ ಅವರು ಅದನ್ನು ತೀವ್ರವಾಗಿ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಅನ್ಯಾಯ ಆಗ್ತಾಯಿದೆ, ಹಂಗಾಗಿ ಈ ಕಾಮಗಾರಿಗಳನ್ನ ನಿಲ್ಲಿಸಬೇಕು ಅಂತ ತೀವ್ರವಾಗಿ ವಾದ ಮಂಡಿಸಿದಾಗ ಅದು ಸ್ಟೇ ಆಗುತ್ತೆ. ಇದು ಸ್ಟೇ ಆಗಿರೋದು ನಮಗೆ ತುಂಬ ಒಂದು ಮೊದಲನೇ ಒಂದು ಗೆಲುವು ಅಂತ ನಾನು ನಾವೆಲ್ಲರೂ ಗುತ್ತಿಗೆದಾರರು ಸಂಭ್ರಮಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಏನು ಸ್ಟೇ ಆಗಿದೆ, ಶಾಸಕರು ಇದನ್ನೆಲ್ಲ ಏನು ಮಾಡಿದ್ದಾರೆ, ಅದಕ್ಕೆ ಅದ್ರ ತಕ್ಕಾಗಿ ಈ ಶಾಸಕರು ಸದಸ್ಯತ್ವ ನಮಗೆ ವಜಾ ಆಗಬೇಕು ಮತ್ತು ಏನು ಅಧಿಕಾರಿಗಳಿದ್ದಾರೆ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಇದು ನಮ್ಮ ಇನ್ನೂ ಹೋರಾಟ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡ್ತಾ ಮಾಡ್ತೀವಿ.
ತಾಲೂಕಿನಲ್ಲಿ ಹಿಂದಿನ ಯಾವ ಶಾಸಕರು ನಮ್ಮ ಗುತ್ತಿಗೆದಾರರನ್ನ ಕಡೆಗಣಿಸಿರಲಿಲ್ಲ. ಹಾಲಿ ಶಾಸಕರು ತಮಗೆ ಕೆಲಸ ನೀಡುತ್ತಿಲ್ಲ. ನಿಯಮದ ಪ್ರಕಾರ ತಮಗಿದ್ದ ಮೀಸಲಾತಿಯನ್ನೇ ತೆಗೆದಿರುವುದರಿಂದ ಕೆಲಸವಿಲ್ಲದೆ ನಮ್ಮ ಜೀವನ ನಿರ್ವಹಣೆ ಕಷ್ಟವಾಗಿದೆ ಎಂದು ಸಂಘದ ಉಪಾಧ್ಯಕ್ಷ ಸಾಗರೆ ದಾಸನಾಯಕ ಆರೋಪಿಸಿದರು.
ನಾವು ಸುಮಾರು ವರ್ಷಗಳಿಂದನೂ ನಾವು ಗುತ್ತಿಗೆದಾರರಾಗಿ ಮತ್ತು ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ಕೊಂಡು ಬಂದಿದ್ದು. ಮತ್ತು ಈವಾಗ ಒಂದು ವರ್ಷ ಆರು ತಿಂಗಳಿಂದ ಈಚೆಗೆ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬರ್ತಾನೆ ಇವ್ರು ಏನು ಮಾಡ್ಬಿಟ್ರ, ನಮ್ಮ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಹಣನ ಲ್ಯಾಂಡರ್ಮಿಗ ಇವಕ್ಕೆಲ್ಲ ಎಲ್ಲೆಲ್ಲಿ ಬೇಕೋ ಎಲ್ಲನೂ ತಗೊಂಡು ಬಳಸ್ಕೊಂಡು ನಮ್ಮನ್ನೆಲ್ಲನೂ ಒಂದು ಕೆಲಸನೂ ಇಲ್ಲ, ಅವ್ರು ಇಷ್ಟ ಬಂದವ್ರಿಗೆ ಕೊಟ್ಕೊಂಡು ಎಲ್ಲೆಲ್ಲಿ ನಮ್ಮ ಕೋಟೆ ತಾಲೂಕನ್ನು ಕೊಟ್ಕೊಂಡು ಪುನಃ ಬೇರೆ ತಾಲೂಕು ಕೊಟ್ಟವ್ರನ್ನ ಪ್ರೋಗ್ರಾಮ್ ಅದ ನಮ್ಮ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಹಣನ ಈ ಥರ ಮಾಡಿಬಿಟ್ಟು ನಮ್ಮ ಕೋಟೆ ತಾಲೂಕಿನ ಗುತ್ತಿಗೆದಾರರು ಎಲ್ಲರೂ ಜನರಲ್ ಎಸ್ ಸಿ ಎಸ್ T ಎಲ್ಲರಿಗೂ ಕೈ ಕಟ್ಟಿ ಕುಣಿಸ್ದಂಗೆ ಮಾಡ್ಬಿಟ್ಟಾರ ಇವರು. ಈ ಸಾ.
ನಿರ್ದೇಶಕ ಸ್ವಾಮಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ಸಿ ಎಸ್ಟಿ ಕೋಟಾದಡಿ ಮಂಜೂರಾಗಿದ್ದ ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಗುತ್ತಿಗೆ ಪಡೆಯಲು ಅರ್ಜಿ ಸಲ್ಲಿಸಿದ್ದೆ. ಆದರೆ ಶಾಸಕರು ನಮಗೆ ಟೆಂಡರ್ ಕೊಡದೆ ಲ್ಯಾಂಡ್ ಆರ್ಮಿಗೆ ನೀಡುವ ಮೂಲಕ ನಮಗೆ ದ್ರೋಹ ಬಗೆದಿದ್ದಾರೆ. ಶಾಸಕರ ಈ ನಿರ್ಧಾರದಿಂದ ಗುತ್ತಿಗೆದಾರರು ಬೀದಿ ಪಾಲಾಗಿದ್ದೇವೆ ಎಂದು ಅಳಲು ತೋಡಿಕೊಂಡರು.
ಸರ್, ಈಗ ಏನಾಗಿದೆ ಅಂದರೆ ಸರ್, ಇಲ್ಲಿ ಶಾಸಕರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಿ ಡಬ್ಲ್ಯೂ ಡಿಯಿಂದ ಒಂದು ನಾಲ್ಕು ಕೋಟಿ ಐದು ಕೋಟಿ ಕೆಲಸ ಬಂದಿತ್ತು ಸರ್. ಅದು ಕೆಲಸ ಎಲ್ಲ ಬಂದು ಎಲ್ಲ ಇ ಎಮ್ ಡಿ ಎಲ್ಲ ಟೆಂಡ್ರೆಲ್ಲ ಹಾಕಿ ನಾವು ಎಲ್ಲ ಎಲ್ಲ ಊರಲ್ಲೂ ಟೆಂಡ್ರೆಲ್ಲ ಹಾಕಿ, ಆ ಟೆಂಡ್ರ್ ಹಾಕಿರೋದಾಗ ಎಲ್ಲ ಗ ನಮ್ಮ ಕಾರ್ಯಕರ್ತರು ಇಲ್ಲಿ ಟೆಂಡ್ರ್ ಹಾಕಿರೋ ಎಲ್ಲ ಬೇರೆಯವರೇ ಗುತ್ತಿಗೆದಾರರೇ ಟೆಂಡ್ರ್ ಹಾಕಾರ ಅಂದ್ಬಿಟ್ಟು ಅದನ್ನು ಟೆಂಡ್ರ್ ಹಾಕಿ ಅಮೌಂಟ್ ಇ ಎಮ್ ಡಿನ ರಿಟರ್ನ್ ಮಾಡಿಬಿಟ್ಟು ಬೇರೆಯವರು ಲ್ಯಾಂಡ್ ಆರ್ಮಿ ನಿರ್ಮಿತಿ ಕೇಂದ್ರಕ್ಕೆ ಬಳಸ್ಕೊಬಿಟ್ರು ಸರ್. ಅದನ್ನು ಎಂಟು ಕೋಟಿನೂ ಅದು ಟೆಂಡ್ರ್ ಹಾಕಿರೋ ಅಮೌಂಟ್ನ ನಮ್ಗೆ ವಾಪಸ್ಸು ರಿಟರ್ನ್ ಮಾಡಿಬಿಟ್ಟು ಮತ್ತು ಲ್ಯಾಂಡ್ ಆರ್ಮಿಗೆ ಹಾಕೊಂಡಿದ್ದಾರೆ ಸರ್ ಇದು. ಆಮೇಲೆ ಈ ಕಂಟ್ರಾಕ್ಟ್ದಾರ್ಗೆ ತುಂಬ ಅನ್ಯಾಯ ಆಯ್ತದ. ಈ ಥರನೇ ಮಾಡ್ಕೊಬಂದರೆ ಈಗ ವಾಪಸ್ಸೇ ಇ ಎಮ್ ಡಿ ಹಾಕ್ಸ್ಬಿಟ್ಟು ತೆಗೆದು ಟೆಂಡ್ರ್ ಹಾಕೊಂಡು ಮಾಡೋರ ಕಂಟ್ರಾಕ್ಟ್ದಾರ್ಗೆ ತುಂಬ ತೊಂದರೆ ಆಯ್ತಿದೆ ಸರ್. ಚಿನ್ನಪ್ಪನ ಎಲ್ಲ ಮಡಗಿ ಗಿರುವಿಟ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದು ಇಷ್ಟು ವರ್ಷ. ಈ ನಮ್ಮ ಶಾಸಕರು ಬಂದಮೇಲೆ ತುಂಬ ತೊಂದರೆ ಆಗಿದೆ. ಕಂಟ್ರಾಕ್ಟ್ದಾರ್ಗೆ ಯಾವುದೇ ರೀತಿಯೂ ಕೆಲಸ ಕಾರ್ಯ ಒದಗಿಸ್ಕೊಡ್ತಾ ಇಲ್ಲ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಆಗಬೇಕು ಅಂತ ಲ್ಯಾಂಡ್ ಆರ್ಮಿಗೆ ಹಾಕೊಬಿಟ್ಟು ಲ್ಯಾಂಡ್ ಆರ್ಮಿ ಹಾಕೊಂಡು ನಮ್ಗೆ ಯಾವುದೋ ತುಂಬ ತೊಂದರೆ ಆಗ್ತಾಯಿದೆ ಸರ್. ಹಂಗಾಗಿ ಇವತ್ತಿನ ಈ ತುಂಬ ಮುಂದೆ ಉಗ್ರ ಹೋರಾಟ ಮಾಡಬೇಕು ಅಂತ ನಮ್ಮ ರಾಜ್ಯ ಅಧ್ಯಕ್ಷರು ಸೂಚನೆ ಮಾಡೋರು ಸರ್.
ಜಿಎಸ್ಟಿ ಅಥವಾ IT return ಸಲ್ಲಿಸುವ ಮಹಿಳೆಯರು ಅಥವಾ ಅವರ ಪತಿ ಅರ್ಹರಲ್ಲ ಎಂಬ ಸರ್ಕಾರದ ಈ ನೀತಿಯಿಂದ ನನ್ನ ಪತ್ನಿಗೆ ಗೃಹಲಕ್ಷ್ಮಿ ಹಣವೂ ಬರುತ್ತಿಲ್ಲ. ಜೊತೆಗೆ ರೇಷನ್ ಕಾರ್ಡ್ ರದ್ದು ಮಾಡಿರುವುದರಿಂದ ಅಕ್ಕಿ ಕೂಡ ಕೊಡುತ್ತಿಲ್ಲ. ಸರ್ಕಾರದ ಈ ಕೆಟ್ಟ ರೂಲ್ಸ್ಗಳಿಂದ ಕೆಲಸವಿಲ್ಲದೆ ಗುತ್ತಿಗೆದಾರರು ಬೀದಿಗೆ ಬರುವಂತಾಗಿದೆ ಎಂದು ಸಂಘದ ನಿರ್ದೇಶಕ ಕೆಎನ್ ದೊಡ್ಡರಾಜು ಕಿಡಿಕಾರಿದರು.
ಸಾ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊದಲನೇ ಟರ್ಮ್ ಬಂದಾಗಲೇ ಎಸ್ ಸಿ ಎಸ್ ಸಂಘಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟು ಗುತ್ತಿಗೆದಲ್ಲಿ ಮೀಸಲಿಡಬೇಕು ಅಂತ ಇಟ್ಟರು. ಸ್ವಲ್ಪ ದಿನ ಚೆನ್ನಾಗಿ ನಡೀತು. ಬತ್ತಾ ಬತ್ತಾ ಏನಾಯಿತು, ಅದು ಬೇರೆ ವರ್ಗಾವಣೆ ಮಾಡೋಕೆ ಮಾಡಿದ್ರು. ನಮ್ಮ ನಮಗೆ ಬರ್ತಕ್ಕಂಥ ಇಪ್ಪತ್ನಾಲ್ಕು ಪರ್ಸೆಂಟ್ನ ಲ್ಯಾಂಡ್ ಆರ್ಮಿ ನಿರ್ಮಿತಿಗೆ ಅಂದ್ರೆ ಇವಕ್ಕೆಲ್ಲ ಕೊಟ್ಕೊ ಬಂದರು. ಆಮೇಲೆ ಮುಂದುವರೆದು ಏನಾಯಿತು ಅಂದ್ರೆ, ನಾವೆಲ್ಲ ಜಿ ಎಸ್ ಟಿ ಮಾಡಿಸಿರ್ತೀವಿ, I T returns ಮಾಡಿರ್ತೀವಿ. ಈ ಗೃಹಲಕ್ಷ್ಮಿ ಹಣ ಅಂತ ಕೊಟ್ಟರು ಸರ್ಕಾರದಿಂದ, ಅದು ನಮ್ಮನೆ ಹೆಂಗಸ್ಗಳಿಗೆ ಅದನ್ನು ಕೂಡ ಇಲ್ಲ. ಯಾರು ಜಿ ಎಸ್ ಟಿ ಮಾಡಿ I T return ಮಾಡಿರ್ತಾರೆ ಅವ್ರಿಗೆ ಜಿ ಎಸ್ ಟಿ ಹಣನೂ ಇಲ್ಲ. ಜೊತೆಗೆ ಈಗ ನಾಲ್ಕೈದು ತಿಂಗಳಿಂದ ರೇಷನ್ ಕಾರ್ಡು ಕಟ್ ಮಾಡೋದು. ನಮ್ಗೆ ಜಿ ಎಸ್ ಟಿ ಹಣನೂ ನಮ್ಮ ಮನೆ ಮಿಸಸ್ಗಳಿಲ್ಲ. ಜೊತೆಗೆ ಅಕ್ಕಿ ತಗೊಳಕ ನಮ್ಗೆ ಕಾರ್ಡು ಇಲ್ಲ. ಇಂಥ ಸರ್ಕಾರ ಬೇಕಾ? ಇಂಥ ಎಮ್ ಎಲ್ ಎ ಬೇಕಾ? ನಮ್ಗೆ ಭಾರ ಭಾಳ ಅನ್ಯಾಯ ಆಗಿದೆ. ನಮ್ಮನ್ನು ಬೀದಿಗೆ ಬಿಟ್ಟರೆ ಈಗ ನಮ್ಗೆ ಇನ್ನು ಮುಂದಾರು ಕೆಲಸನೂ ಇಲ್ಲ.
ಮತ್ತೆ ಕೆಲಸನೂ ಇಲ್ಲ,
ಗೃಹಲಕ್ಷ್ಮಿ ಈಗ ಸ್ಕೀಮ್ ಮಾಡಿದ್ರು, ಆ ಹಣನೂ ಇಲ್ಲ.
ಸರ್ಕಾರ ಸೌಲಭ್ಯ ಸರ್ಕಾರ ಸೌಲಭ್ಯನೂ ಇಲ್ಲ.
ಸರ್ಕಾರದಿಂದ ಬರ್ತಕ್ಕಂಥ ಅಕ್ಕಿನೂ ಕೂಡ ಕಿತ್ಕೊಂಡ್ರು. ಈಗ ಈಗ ನಮ್ಮನ್ನ ಬೀದಿಗೆ ಬಿಟ್ಟಾರ.
ಕಾಂಗ್ರೆಸ್ ಸರ್ಕಾರದಿಂದ ಗುತ್ತಿಗೆದಾರರು ಸರ್ವನಾಶ. ಶೀಘ್ರದಲ್ಲೇ ಬುಕ್ ರಿಲೀಸ್, ಇಂದು ಪೋಸ್ಟರ್ ಬಿಡುಗಡೆ. ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ರಾಜ್ಯದಲ್ಲಿ ಹಿಂದಿನ ಸರ್ಕಾರಗಳು ಎಷ್ಟು ಗುತ್ತಿಗೆ ನೀಡಿವೆ, ಇಂದಿನ ಸರ್ಕಾರ ಎಷ್ಟು ಗುತ್ತಿಗೆ ನೀಡಿದೆ ಎಂಬ ಮಾಹಿತಿ ಕುರಿತು ಪುಸ್ತಕ ಬಿಡುಗಡೆ ಮಾಡುವುದಾಗಿ ಹೇಳಿದ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕ ಕೆಟಿ ಹರೀಶ್ ಸುದ್ದಿಗೋಷ್ಠಿಯಲ್ಲಿ ಕೇಂದ್ರ ಸರ್ಕಾರದಿಂದ ಗುತ್ತಿಗೆದಾರರು ಸರ್ವನಾಶ ಹಾಗೂ ಮರಣ ಶಾಸನ ಹೆಸರಿನ ಪೋಸ್ಟರ್ ರಿಲೀಸ್ ಮಾಡಿದರು.
ಈಗ ನಮ್ಮ ಗುತ್ತಿಗೆದಾರರು, ಹಿಂದೆ ಇದ್ದಂಥ ಗುತ್ತಿಗೆದಾರರು ಯಾವ ಥರ ಶಾಸಕರು ಮತ್ತು ಮುಖ್ಯಮಂತ್ರಿಗಳು ಯಾವ ಥರ ನಮ್ಗೆ ಅನುದಾನ ಕೊಡ್ತಿದ್ರು, ಅದನ್ನೆಲ್ಲ ನಾವು ಒಂದು, ಮತ್ತು ಈಗಿದ್ದಂಥ ಶಾಸಕರು ಏನು ಮಾಡ್ತಾಯಿದ್ರು, ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಏನು ಶಾಸಕರು ಏನು ಮಾಡ್ತಾಯಿದ್ರು, ಮತ್ತು ಹದಿನೆಂಟು ಆದಮೇಲೆ ಈಗ ಏನು ಸಿ ಎಮ್ ಬಂದಮೇಲೆ ಗುತ್ತಿಗೆದಾರರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋ ಒಂದು ಬುಕ್ಕನ್ನು ನಾವು ತಯಾರು ಮಾಡ್ತಾಯಿದ್ದು ಮತ್ತು ಅದನ್ನು ಬಿಡುಗಡೆ ಮಾಡಬೇಕು ಅನ್ನೋದು ಒಂದು ಎಲ್ಲ ಗುತ್ತಿಗೆದಾರರ ಗಮನಕ್ಕೆ ತಂದು ಅದನ್ನು ಮಾಡ್ತಾಯಿದ್ದೀವಿ. ಅದು ಟೈಟಲ್ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದಿಂದ ಗುತ್ತಿಗೆದಾರರು ಸರ್ವನಾಶ ಹಾಗೂ ಮರಣ ಶಾಸನ ಅಂತ ಒಂದು ಬುಕ್ಕನ್ನು ನಾವು ಬರ್ತಾ ಇದ್ದೀವಿ. ಅದನ್ನು ಇನ್ನೇನು ಅತಿ ಶೀಘ್ರದಲ್ಲೆಲ್ಲ ಬುಕ್ಕೆಲ್ಲ ರೆಡಿ ಆದಮೇಲೆ ಅದನ್ನು ರಿಲೀಸ್ ಮಾಡ್ತೀವಿ.
ಎಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.